ಹಾಯ್ ಎಲ್ಲರಿಗೂ Anika Kitchen ಬ್ಲಾಗಿಗೆ ಸುಸ್ವಾಗತ. ಇಂದಿನ ಈ ಬ್ಲಾಗಲ್ಲಿ ದಾಸವಾಳದ ಹೂವಿನಿಂದ ಮಾಡುವಂತಹ ಜ್ಯೂಸನ್ನು ನೋಡಿಕೊಳ್ಳೋಣ ಬನ್ನಿ. ದಾಸವಾಳದಲ್ಲಿ ತುಂಬಾ ಪೋಷಕಾಂಶಗಳಿದೆ, ನಮ್ಮ ದೇಹಕ್ಕೆ ತುಂಬಾ ಅಗತ್ಯವಾದ ಮಿನರಲ್ಸ್ ಅದರಲ್ಲಿರೋದ್ರಿಂದ ನಾವು ಇವತ್ತು ದಾಸವಾಳದಲ್ಲಿರುವಂತಹ ಜ್ಯೂಸನ್ನ ನಾವು ಮಾಡಿ ಯಾವ ರೀತಿ ನಾವು ಇಂಟೇಕ್ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಐದಾರಿಂದ ಒಂದು ಏಳು ದಾಸವಾಳದ ಹೂಗಳನ್ನು ತಗೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ತಗೊಂಡಿದ್ದೀನಿ. ಇದು ತುಂಬಾ ಬೆನಿಫಿಟ್ಸ್ ಇದೆ ನಮಗೆ. ಇದು ದಾಸವಾಳದ ಹೂವು ಯಾವ ರೀತಿ ಅಂತಂದರೆ ಇದು ಸ್ತ್ರೀಯರಿಗೆ ತುಂಬಾ ಉಪಯುಕ್ತವಾದ ಒಂದು ಜ್ಯೂಸ್ ಆಗಿದೆ. ಈ ದಳದಲ್ಲಿ ಈ ಹೂಗಳಲ್ಲಿರುವಂಥ ದಳಗಳನ್ನು ಈ ರೀತಿಯಾಗಿ ನಾವು ಒಂದೊಂದೇ ಎಳೆಯನ್ನು ನೀಟಾಗಿ ನಾವು ಬಿಡಿಸ್ಕೊಳ್ಳೋಣ ನೋಡಿ. ಈ ರೀತಿಯಾಗಿ ನಾವು ಎಲ್ಲದನ್ನೂ ಬಿಡಿಸ್ಕೊಂಡು ನಾವು ಇದು ಮಾಡ್ಕೊಳ್ಳೋಣ ನೋಡಿ. ಈ ರೀತಿಯಾಗಿ ಈ ದಾಸವಾಳದಲ್ಲಿ ನಮಗೆ ತುಂಬಾ ಹಿಮೋಗ್ಲೋಬಿನ್ ಕಮ್ಮಿ ಇದ್ದರೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ ಅಂತಂದರೆ ನಾವು ಈ ದಾಸವಾಳದ ಹೂಗಳಿಂದ ನಾವು ಜ್ಯೂಸನ್ನು ಮಾಡಿ ನಾವು ಇಂಟೇಕ್ ತಗೊಳ್ಳೋದ್ರಿಂದ ಸ್ತ್ರೀಯರಿಗೆ ತುಂಬಾ ಉಪಯುಕ್ತವಾದ ಒಂದು ಜ್ಯೂಸ್ ಆಗಿದೆ. ನಾವು ಈ ರೀತಿಯಾಗಿ ಎಲ್ಲ ದಳಗಳನ್ನು ಈ ರೀತಿಯಾಗಿ ತಗೊಳ್ಳೋಣ. ಅದರಲ್ಲಿ ಹುಳಗಳಿರುತ್ತೆ, ನೋಡಿಕೊಂಡು ನೀಟಾಗಿ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡಾದಮೇಲೆ ಇದನ್ನು ನಾವು ನೀಟಾಗಿ ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನಾನಿವಾಗ ಎಲ್ಲ ದಳಗಳನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೋಡಿ, ಅದು ಮೊಗ್ಗು ಮತ್ತು ಮಧ್ಯದಲ್ಲಿರುವಂತಹ ಆ ಇದು ಏನಿದೆ ಒಂದು ಲೇಯರು, ಅದನ್ನು ಬಿಟ್ಬಿಟ್ಟು ಬೇರೆ ದಳಗಳ ಮಾತ್ರ ನಾವು ತಗೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೋಡಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಏಕೆಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಕ್ರಿಮಿಗಳು ಇರುತ್ತೆ, ಹುಳಗಳು ಕಣ್ಣಿಗೆ ಕಾಣಿಸಲ್ಲ. ಆದ್ದರಿಂದ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನಾನು ಉಪ್ಪು ಹಾಕಿರೋದು ಸ್ಕಿಪ್ ಆಗಿದೆ. ನೀಟಾಗಿ ವಾಶ್ ಆದಮೇಲೆ ನಾವು ಅದನ್ನ ನಾವು ಏನು ಮಾಡ್ತೀವಿ ಅಂತಂದರೆ ಒಂದು ದೊಡ್ಡದಾದ ಒಂದು ಅಂದರೆ ನಾವು ಎಷ್ಟು ನಾವು ಎಷ್ಟು ಜನಕ್ಕೆ ನಾವು ಜ್ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬೌಲನ್ನು ಇಟ್ಬಿಟ್ಟು ನಾನು ಇಬ್ಬರಿಗೆ ಮಾತ್ರ ಮಾಡ್ತಾಯಿರೋದು ಜ್ಯೂಸು, ಆದ್ದರಿಂದ ಎರಡು ಲೋಟ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಎರಡು ಲೋಟದಲ್ಲಿ ಇವಾಗ ತೊಳೆದು ಇಟ್ಕೊಂಡಿರುವಂಥ ಎಲ್ಲ ದಳಗಳನ್ನ ನಾನು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಒಂದು ಐದರಿಂದ ಒಂದು ಹತ್ತು ನಿಮಿಷ ನೀಟಾಗಿ ಕುದಿಸ್ಕೊಳ್ಳೋಣ. ಅದು ಕುದಿಯುವಾಗ ನಮಗೆ ಆ ನೀರಿನ ಕಲರೆಲ್ಲ ಚೇಂಜ್ ಆಗುತ್ತೆ. ಇವಾಗ ಇದೆಯಲ್ಲ ಈ ಕಲರು ನಮಗೆ ಚೇಂಜ್ ಆಗ್ತಾ ಬರುತ್ತೆ, ಈ ರೀತಿಯಾಗಿ ಚೇಂಜ್ ಆಗುತ್ತೆ ನೋಡಿ.
ತುಂಬ ಚೆನ್ನಾಗಿರುತ್ತೆ. ಇದೊಂದು ಸಲ ಟ್ರೈ ಮಾಡಿ ನೀವು. ಒಂದು ದಾಸವಾಳ ಒಂದು ಐದು ಐದರಿಂದ ಒಂದು ಮೂರಿದ್ರೂ ಸಾಕು, ನೀವು ಇದನ್ನ ಯೂಸ್ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ದಾಸವಾಳದ ಹೂವಿನ ಜ್ಯೂಸು. ಇದರಲ್ಲೆಲ್ಲ ನೀವು ಇದರ ಉಪಯೋಗಗಳು ಇನ್ನೂ ಹೆಚ್ಚಾಗಿ ನೀವು ತಿಳ್ಕೊಬೇಕಂದ್ರೆ ಗೂಗಲಲ್ಲಿ ಬೇಕಾದರೆ ನೀವು ಇದನ್ನ ಸರ್ಚ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಕಲರ್ ಚೇಂಜ್ ಆಗಿದೆ ನೋಡಿ. ನೋಡಿ ಯಾವ ರೀತಿಯಾಗಿತ್ತು ನಮ್ಮದು ವಾಟರು, ತುಂಬ ನೀರೆಲ್ಲ ಫುಲ್ಲು ಬ್ಲ್ಯಾಕ್ ಆಗ್ತಾಯಿದೆ ನೋಡಿ. ಅದರಲ್ಲಿರುವಂತಹ ದಾಸವಾಳದ ಹೂವಲ್ಲಿ ದಳದಲ್ಲಿರುವಂಥ ಎಲ್ಲ ಮಿನರಲ್ಸ್ಗಳೆಲ್ಲ ಇವಾಗ ನೀರಲ್ಲಿ ಕನ್ವರ್ಟ್ ಆಗಿರುತ್ತೆ ನೋಡಿ. ಯಾವ ರೀತಿ ಬಿಟ್ಕೊಂಡಿದೆ ನೀರಲ್ಲಿ, ಬ್ಲ್ಯಾಕ್ ಆಗಿದೆ ನೋಡಿ. ನೋಡ್ದಾ, ನೀಟಾಗಿ ನಾವು ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಐದರಿಂದ ಒಂದು ಹತ್ತು ನಿಮಿಷ ನೀಟಾಗಿ ಕುದಿಸ್ಕೊಂಡ್ರೆ ಅದು ಅದರಲ್ಲಿರುವಂಥ ಎಲ್ಲ ಅಂಶ ಎಲ್ಲ ಅದರಲ್ಲಿ ನೀರಲ್ಲಿ ಬಿಟ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ಹೃದಯದ ಸಮಸ್ಯೆ ಇರೋರಿಗೆ ತುಂಬ ಉಪಯುಕ್ತ. ಮತ್ತು ಕೊಲೆಸ್ಟ್ರಾಲನ್ನು ಸಹ ಇದು ಕಡಿಮೆ ಮಾಡುತ್ತೆ. ರಕ್ತದ ಕೊರತೆ ಇರೋರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ. ಈ ಬೇಸಿಗೆ ಟೈಮಲ್ಲಿ ಈ ಜ್ಯೂಸ್ ಕುಡಿಯೋದ್ರಿಂದ ಮ ಮೈಯಲ್ಲಿರೋ ದೇಹದಲ್ಲಿರುವಂಥ ಉಷ್ಣತೆಯು ಸಹ ಇದು ಕಡಿಮೆ ಮಾಡೋದ್ರಲ್ಲಿ ತುಂಬಾ ಒಂದು ಒಳ್ಳೆ ಗುಣ ಇದರಲ್ಲಿ ಇದೆ ನೋಡಿ. ಈ ರೀತಿಯಾಗಿ ಕುದಿಸಿದ ಮೇಲೆ ನಾವು ಸೋಸಣಿಕೆಯಿಂದ ಈ ಥರ ಸೋಸ್ಕೊಳ್ಳೋಣ. ನಾವು ಹಾಕ್ದಾಗೆ ಯಾವ ರೀತಿಯಾಗಿತ್ತು ನಮ್ಮದು ವಾಟರು ನೋಡಿ, ಇವಾಗ ಯಾವ ರೀತಿಯಾಗಿ ಚೇಂಜ್ ಆಗಿದೆ, ಅದು ತುಂಬ ಬ್ಲ್ಯಾಕ್ ಆಗಿದೆ ನೋಡಿ. ಇದು ಈ ರೀತಿಯಾಗಿ ನಾವು ಕುದಿಸ್ಕೊಂಡಿರೋ ನೀರನ್ನ ನಾವು ಒಂದು ಐದರಿಂದ ಹತ್ತು ನಿಮಿಷ ಹೊರಗಡೆ ಇಟ್ಬಿಟ್ಟು ಆಮೇಲೆ ಬೇಕಾದರೆ ನಾವು ಫ್ರೀಝರಲ್ಲಿ ಇಟ್ಕೋಬೋದು. ನಾವು ಇದು ಫುಲ್ ತಣ್ಣಗಾಗಿ ಆದ್ರೂ ಆದಮೇಲೂ ಸಹ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ನನಗೆ ಬಿಸಿನೇ ನಾನು ಕುಡಿಯೋದು ಅಂತಂದರೆ ನಾನು ನೀವು ಬಿಸಿಯಾಗಿಯೇ ಸಹ ನಾವು ಇದನ್ನ ಯೂಸ್ ಮಾಡ್ಕೋಬೋದು ನೋಡಿ. ಈ ರೀತಿಯಾಗಿ ಇದನ್ನ ನಾವು ಕೆಮ್ಮು ಶೀತ ಇರೋರಿಗೂ ಸಹ ಇದು ತುಂಬಾ ಉಪಯುಕ್ತವಾಗಿ ಇದು ಕೆಲಸ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದಕ್ಕೆ ನಾವು ಲೆಮನ್ನ ಆ್ಯಡ್ ಮಾಡ್ತೀವಿ. ಹಂಗಾಗಿ ಇದರಲ್ಲಿ ವಿಟಮಿನ್ ಸಿ ಅನ್ನೋದು ನಮಗೆ ಸಿಗೋದ್ರಿಂದ ಶೀತ ನೆಗಡಿನೂ ಸಹ ಕಡಿಮೆ ಮಾಡುತ್ತೆ. ಮತ್ತು ಕೊಲೆಸ್ಟ್ರಾಲ್ನು ಸಹ ಇದು ಕಡಿಮೆ ಮಾಡೋದ್ರಲ್ಲಿ ತುಂಬಾ ಉಪಯುಕ್ತವಾದ ಒಂದು ಜ್ಯೂಸ್ ಆಗಿದೆ ನೋಡಿ. ಈ ರೀತಿಯಾಗಿ ನಾನು ಎರಡು ಲೋಟಕ್ಕೆ ನಾನು ಜ್ಯೂಸನ್ನ ಹಾಕ್ತಾಯಿದ್ದೀನಿ. ಈ ಜ್ಯೂಸ್ ಯಾವ ರೀತಿ ಯಾವ ಕಲರ್ ಇದೆ ನೋಡಿ, ಬ್ಲ್ಯಾಕ್ ಆಗಿದೆ. ಇದಕ್ಕೆ ನಾನು ಒಂದು ಲೆಮನ್ನ ಒಂದು ಹಾಫು ಕಟ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಅದು ಯಾವ ರೀತಿಯಾಗಿ ಅದು ಕಲರ್ ಬಲ್ ಬದಲಾವಣೆ ಆಗುತ್ತೆ ನೋಡಿ.
ರಕ್ತದೊತ್ತಡ ಮತ್ತು ಬಿ ಪಿ ಇರೋರು ಮತ್ತು ಸಂಧಿವಾತ ಕಾಯಿಲೆಯಿಂದ ಬಳಲುವವರು ಇದನ್ನು ಕುಡಿಯೋದ್ರಿಂದ ಒಂದು ಸ್ವಲ್ಪ ಅವರಿಗೆ ತುಂಬ ಚೆನ್ನಾಗಿ ಎಲ್ಪ್ ಮಾಡುತ್ತೆ ಈ ಜ್ಯೂಸು. ನೋಡಿ, ಈ ಲೆಮನ್ನ ತೊಗೊಳ್ತಾ ಇದ್ದೀನಿ. ಲೆಮನ್ನ ನಾನು ಇವಾಗ ಹಿಂಡ್ತಾ ಇದ್ದೀನಿ ನೋಡಿ. ಎರಡು ಕಡೆಯೂ ನಾನು ಲೆಮನ್ನ ಹನಿಗಳನ್ನ ಡೈರೆಕ್ಟಾಗಿ ನಾನು ಹಾಕ್ತಾಯಿದ್ದೀನಿ. ನೋಡಿ, ಆ ಕಲರ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ನೀವು ನೋಡಿ. ದಾಸವಾಳದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳು ತುಂಬ ಇರೋದ್ರಿಂದ ಇದನ್ನು ಕುಡಿಯೋದ್ರಿಂದ ತುಂಬಾ ನಮಗೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತೆ. ನೋಡಿ, ಯಾವ ರೀತಿಯಾಗಿ ದಾಸವಾಳದ ಜ್ಯೂಸ್ನ ಒಂದು ರಸದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾಯಿದೆ ನೋಡಿ. ತುಂಬಾ ಅದು ಕೆಂಪಾಗಿ ಬದಲಾವಣೆ ಆಗುತ್ತೆ. ನೋಡಿ ಯಾವ ರೀತಿ ಆಗ್ತಾಯಿದೆ. ದೇಹದಲ್ಲಿ ಕೊಲೆಸ್ಟ್ರಾಲ್ ಸಹ ಇದು ಕಡಿಮೆ ಮಾಡೋದ್ರಲ್ಲಿ ತುಂಬಾ ಎಲ್ಪ್ ಆಗುತ್ತೆ. ಈ ಉಷ್ಣ ಉಷ್ಣಾಂಶವನ್ನು ಸಮತೋಲನ ಮಾಡೋದ್ರಲ್ಲೂ ಸಹ ಇದು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ನೋಡಿ, ಯಾವ ರೀತಿಯಾಗಿ ನಮ್ಮ ಕಲರ್ ಚೇಂಜ್ ಆಗಿದೆ, ನಮ್ಮ ಜ್ಯೂಸ್ನ ಕಲರ್. ಇದು ಇದ್ರ ಜೊತೆಗೆ ನಮಗೆ ಸ್ವೀಟ್ ಬೇಕು ಅಂದರೆ ಹನಿನ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ ಹನಿನ. ಎರಡು ಸ್ಪೂನ್ ಆದರೆ ಸಾಕು. ನಿಮ್ಮ ನಿಮಗೆ ಯಾವ ರೀತಿಯಾಗಿ ನಿಮಗೆ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ಎರಡು ಸ್ಪೂನ್ ಆದರೂ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಒಂದೊಂದೇ ಸ್ಪೂನ್ ಮಾತ್ರ ನಾನು ಹನಿನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿಯಾಗಿದೆ. ನಮ್ಮ ದಾಸವಾಳದ ಹೂವಿನ ಕಲರ್ ಮತ್ತು ನಮ್ಮ ಜ್ಯೂಸ್ನ ಕಲರ್ ಒಂದೇ ಆಗಿದೆ ಅಲ್ವಾ. ಈ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ನೀರಿನ ಅಂಶನೂ ಸಹ ಕಡಿಮೆ ಆಗದ ಹಾಗೆ ನೋಡಿಕೊಳ್ಳುತ್ತೆ. ಈ ಬೇಸಿಗೆ ಟೈಮಲ್ಲಿ ತುಂಬಾ ಬೆವರ್ತಾ ಇರ್ತಾರೆ, ಅಂಥವರು ತುಂಬಾ ಹೈಡ್ರೇಟ್ ಆಗಿಬಿಡ್ತಾರೆ, ಸುಸ್ತಾಗ್ಬಿಡುತ್ತೆ ಅವರಿಗೆ ನೀರಿನ ಅಂಶ ಎಲ್ಲ ಹೊರಗಡೆ ಹೋದರೆ. ಆ ಟೈ ಅಂಥವರು ಈ ಜ್ಯೂಸನ್ನ ಡೈಲಿ ಕುಡಿಯೋದ್ರಿಂದ ಅವರ ಬೆವರು ಬೆವರಿಕೆ ಅನ್ನೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿನೂ ಸಹ ಇದರಲ್ಲಿ ತುಂಬ ಹೇರಳವಾಗಿರೋದ್ರಿಂದ ಈ ಜ್ಯೂಸನ್ನ ನೀವು ಇಂಟೇಕ್ ಮಾಡೋದ್ರಿಂದ ತುಂಬಾ ನಿಮಗೆ ಎಲ್ಪ್ ಎಲ್ಪ್ ಮಾಡುತ್ತೆ ನಿಮ್ಮ ದೇಹಕ್ಕೆ. ನೀವು ಸಹ ಲವಲವಿಕೆಯಿಂದ ಇರ್ಬೋದು. ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಈ ಜ್ಯೂಸಿನ ಅಗತ್ಯ ಇದ್ದರೆ ಒಂದು ಸಲ ಟ್ರೈ ಮಾಡಿ ಮತ್ತು ನನ್ನ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಬಾಯ್.